ಅದು ಬಕ್ರಾ ಸಿಗುವತ್ತಾಗೈತಿ.
ಇಲ್ಲಿ ಐತ್ ನೋಡ್ ಬಕ್ರ. ಒಟ್ಟ ಒಬ್ಬ ಕೂತಾನ, ಅವ್ನ್ ಕೆಲ್ಸ ಇರಕ್ಕೆಲ್ಲ ಕೂತಾನು. ಏನ್ ನಿಷೇಧಾಗ ಇರ್ಬೇಕು, ಒಟ್ಟ ಅವ್ನ್ ಕಾಡುನು. ಕಾಡಿ ಕಿಸಿಂದ ಹೋಗ್ಬಿಡ್ನು. ಹೆಂಗ್ ಕಾಡೋದಂದ್ರ, ನೀ 500 ರೂಪಾಯಿ ಕೊಡ್ದೈತೆ ಅಂತ ಹೇಳ ಅವಂಗ. ನಾ ನಿನ್ ಕೇಳ್ತೀನಿ, ನೀನ್ ಹಂಗ 500 ರೂಪಾಯಿ ಕೊಡತ್ತ, ನೀ ಅವಂಗ 500 ರೂಪಾಯಿ ಕೊಡ ದೋಸ್ತ ತಾನ. ಒಟ್ಟ ತಲಿ ತಿಂದ್ ಹೋಗ್ಬಿಡ್ನು. ನೀನ ಫಸ್ಟ್ ಹೋಗ್, ನಾ ಬರ್ತೀನಿ.
ಇದು ಆದ ಕಡೆ ಹೋಗತ್ರಿ?
ಇದ ನೀ ಎಲ್ಲಿ ಹೋಗ್ಬೇಕತಿ?
ನಾ ಈ ಕಡೆ ಗಲಗಲಿ ಆ ಕಡೆ ಹೋಗ್ಬೇಕು ಅನ್ನತೇನ್ರಿ.
ಗಲಗಲಿ ಹಿಂಗ್ ಒಳಗೆ ರೂಟ್ಲೆ ಹೋಗ್ಬೇಡ. ಇದು ಕಚ್ಚಾ ಬಂದೈತಿ, ಹಿಂಗ್ ಡಾಮರ್ ಹೋಗೋಣ.
ಹಂಗ್ರೆ?
ಹಾ, ಯಾವ್ರವ್ ನೀ?
ನಾವ್ ಆ ಕಡೆ ಒಡಿಸಾಲ, ಆ ಕಡೆ ಮಡ್ಡಿ ಕಡೆ ಅಲ್ಲಿ ಐತಿ ರೀ ನಮ್ಮ ಮನಿ.
ಒಡಿಸಾಲ ಇದೇನು ತಂದಿವಪ್ಪ ಒಡಿಸಾಲ? ನಾವ್ ಕೇಳೇ ಇಲ್ಲ.
500 ರೂಪಾಯಿ ಕೊಡಾಕು.
500 ರೂಪಾಯಿ? ಇಲ್ಲಿ ನಮ್ ದೋಸ್ತ ಅದಾನ, ಅವ್ನ್ ಕಡೆ ಕೇಳ್.
ಏ, ಯಾರ್
ಏ, ನೀ ಕೊಡಾಕು.
ಯಪ್ಪ, ಇವ್ ಕಡೆ ಕೇಳ, ನಮ್ ದೋಸ್ತ ಅದಾನ ಇಲ್ಲಿ.
ಏ, ನೀನ ಇಸ್ಕೊ ಕೊಡ.
ಏ, ನಾ ಯಾಕೋ ದೋಸ್ತ? ಯಾರು ಅವ್ರವ್ರ?
ಏ, ಇವ್ ನಂಗ 500 ರೂಪಾಯಿ ಕೊಡೋದ್, ನೀ ಅವ್ರ ದೋಸ್ತ ಅಂತ ಹೇಳತ್ತಾನ.
ಯಾರ?
ಅವ.
ಅವ್ಯಾಕ ನನ್ ದೋಸ್ತ ಅಕ್ಕಾರ?
ಏ ಮರ, ಹೇಳತ್ತಾನ ಈಗ. ಏ, ನಿಮ್ ದೋಸ್ತ ಅಲ್ಲನ?
ಅದಾಕ ಮಳೆ ಹೋಗ, ನಾ ಸುಮ್ ಕೂತನಿ ಮತ್ತೆ.
ಏ ಮರ, 500 ರೂಪಾಯಿ ಕೊಡು. ಏ ದೋಸ್ತ, ಕೊಡು.
ಏ, ಎಲ್ಲಿ ಕೊಂಡೆ 500? ನೀ ಯಾರು ನನಗೆ ಗೊತ್ತೇ ಇಲ್ಲ.
ಮತ್ತೇನ್ ಮಾತಾಡ್ಕೊತ ನಿಂತಾರ ಇಬ್ರು, ಯಾರು ಗೊತ್ತಿಲ್ಲ ಹಂಗ ಹೋಮರ.
ಬಂದ ಕೇಳ, ಹಾದಿ ಹಿಂಗ ಡಾಮರ್ ಹೋಗತ್ತೆ ನೀ.
ಎಲ್ಲಿ ಎಲ್ಲಿ ಹೋಗೋದಕ್ಕೆ ಇದು?
ಯಾರ?
ಆ ಹಾದಿ.
ಈ ಹಾದಿ ಎಲ್ಲಿ ಹೋಗತ್ತಕ್ರ ನಾ ಹೋಗುವಾಗ ಏನ್ ಅವ?
ಏ ದೋಸ್ತ, 500 ರೂಪಾಯಿ ಕೊಡಪ್ಪ ನೀನು.
500 ರೂಪಾಯಿ ನನ್ ಕಡೆ ಎಲ್ಲಿ, ಇವ್ರ ಕಡೆ ಇಸ್ಕೊ, ನಮ್ ದೋಸ್ತ ಅದಾನ ಇಲ್ಲಿ.
ಏ, ನಾ ಯಾಕ ದೋಸ್ತ? ಯಾವನಿ? ಈಗ ಈಗ ಪರಿಚಯ ಆಗ್ಯಾನ ಇವ.
ಮತ್ತೇನ್ ಇಬ್ರು ಮಾತಾಡ್ಕೊತ ನಿಂತಾರ, ಈಗ ಪರಿಚಯ ಆಗ್ಯಾನ ಅಂತ ಹೇಳ್ತಿ.
ಅಂಟದ ಕೇಳ, ಹಾದಿ ಎಲ್ಲಿ ಹೋಗತೈತೆ, ಹಿಂಗ ಡಾಮರ್ ಹೋಗತ್ತೆ ನೀ.
ಆ ಇರೋದಕ್ಕ 500 ರೂಪಾಯಿ ಕೊಡು, ನೀರು ಕೊಡು.
ಹೋಗಾಕ ನಾ ಯಾಕ 500 ಕೊಡಾಕ ಹೋಗ್ಲಿ? ನಾ ಕೂನು ಗುರುತು ಪರಿಚಯನು.
ದೋಸ್ತ ಅಂತ ಹೇಳ್ತಾನಲ್ಲ ಮತ್ತ.
ಯಾರ?
ಅವ.
ಅವ್ನ್ ಬೇಕಾ ಹೇಳ್ತಾನ ಹಂಗ.
ಏ ದೋಸ್ತ್, ಕೊಡಪ್ಪ ನೀನು, ಇಸ್ಕೊ ನೀನು.
ಇಲ್ಲ, ಇವ್ನ್ ಕಡೆ ಇಸ್ಕೊಂಬರ, ಇವ್ ನಮ್ ದೋಸ್ತ ಅದಾನ ಇವ.
ಏ, ನಿನಗ್ಯಾಕ 500 ಕೊಡ್ಬೇಕು? ನಾ ನನ್ ಕಡೆ ಇಸ್ಕೊಂಡೇನಿ, ನಾ ನಿನ್ ಕೊಟ್ಟೇನ?
ಏ, ಹಂಗ ಮಾಡ್ಬಾರ್ದು, ಕೊಡ್ ಕೊಡ್, ಇರ್ಲಿ ಕೊಡು.
ಇದೇನು ಮಾರ ಹೆಚ್ಚು ನಾನು? ಏ, ಇಬ್ರು ಕಾರ್ ಕಾರ್ ಮಾಡಿ ಇರ್ತೀನಿ ಮತ್ತ. ಎಲ್ಲಿ ಕೊಡ್ಲೆ 500 ರೂಪಾಯಿ ಮಕ್ಕಳು?
ಏ ಮರ, ನಿಮ್ ದೋಸ್ತ ತಾವ ಇಲ್ಲ.
ಯಾರ್ ದೋಸ್ತ?
ನಿಮ್ ದೋಸ್ತ
ಏ, ನಾನು ಹೊರಗೇನ?
ಅಯ್ಯ.
ನಾ ಯಾಕೆ ಸುಮ್ಮನೆ ಹೋಗ್ಲಿ ಅವನ್ ರೊಕ್ಕ?
ಏ, ಮತ್ತ 500 ರೂಪಾಯಿ ಇಸ್ಕೊಂಡಿದ್ದತ್ತ, 500 ರೂಪಾಯಿ ಕೊಡಪ್ಪ ಹೇಳ್ತಾನ.
ಕಲ್ಲ ಹೇಳ್ತೀನಿ ಮಕ್ಕಳ ಮತ್ತ.
ಏ, 500 ರೂಪಾಯಿ ಕೊಡು, ಕೊಡ್ತಾ.
ಏ, ಎಲ್ಲಿದ 500? ಯಾವ್ದು 500?
ನನಗ್ ಕೊಡ್ದೈತೆ 500 ರೂಪಾಯಿ ಅವ.
ಯಾವಾಗ ಕೊಟ್ಟದು?
ನನಗ್ 500 ರೂಪಾಯಿ ಕೊಡ್ದೈತಿ, ನೀನ ಕೊಡು.
ಕೊಟ್ಟ ತಗೊಂಡ ನೀವು ಸೋನ.
ಅವ್ನ್ ನಿನ್ ಹೆಸರು ಹೇಳ್ತಾನ ದೋಸ್ತ ಐತೆ, ದೋಸ್ತ್ ನಿಮ್ ದೋಸ್ತ ಅಲ್ಲ ಅವ.
ಏ, ನನ್ನ ಹೆಸರು ಕೇಳ್ತಾನ ಅವ? ನನ್ನ ಹೆಸರು ಏನು ಗೊತ್ತೈತೆ ಕೇಳವನ?
ನಿಮ್ ಹೆಸರು ಏನ್ರಿ?
ನನ್ನ ಹೆಸರು? ನನ್ನ ಹೆಸರು ಹುಲಿಗೆಪ್ಪ.
ಗೊತ್ತೈತ್ರಿ.
ಯಾರಿಗೆ? ಏನ್ ನನ್ನ ಹೆಸರು ಹೇಳಿ ನೋಡೋಣ.
ಹುಲಿಗಪ್ಪ.
ಹುಡುಗಿಯಪ್ಪ.
ನಿಮ್ ಅಡ್ರೆಸ್ ಏನ್ರಿ?
ಅಡ್ಡ ಹೆಸರ ಗೊತ್ತೈತಿ ಕೇಳೋಣ.
ಏ, ಏನ್ ಗೊತ್ತೈತಂದ್ ದೋಸ್ತ ಇವ್ರ ಅಡ್ರೆಸ್?
ನಿಮ್ ಅಡ್ರೆಸ್ ಹೇಳ್ರಿ.
ನನ್ನ ಅಡ್ಡ ಹೆಸರ ಗಡಿಗಪ್ಪಗಳೇ.
ನಂಗ್ ಗೊತ್ತೈತ್ರಿ.
ಏನ್ ಗೊತ್ತಿತ್ತು?
ಅಡ್ರೆಸ್ ರೀ.
ಗೊತ್ತೈತೆ, ಹೇಳೋಣ ಹೇಳತ್ತೆ ನೀವು.
ಮತ್ತೆ ಹೇಳಿದ್ಲ.
ಏ, ಯಾರ ನನಗ್ ಗೊತ್ತಿಲ್ಲ. 500 ರೂಪಾಯಿ ಇಲ್ಲ, 1 ರೂಪಾಯಿ ಇಲ್ಲ. ಎಲ್ಲಾರ 500 ರೂಪಾಯಿ 1 ರೂಪಾಯಿ ಅಂದ್ರ ಬರ್ತಾ ಬರ್ತಾ ಅಂದ್ರ ಮಕ್ಕಳಲ್ಲಿ ಜೀಕ್ಲಿ ಹೋಗ್ತೀರಿ ಮಕ್ಕಳ್ರೆ.
400 ರೂಪಾಯಿ ಕೊಡ್ರಿ ಕುಡಿಕ.
ಏ, ಎಲ್ಲಾರು ಗಂಟು ಬಿದ್ರಿ ನೀವ? ಏ, ಎಲ್ಲಿ ರೊಕ್ಕ?
400 ಕೊಡ್ರಿ ಕುಡಿಕ.
ಯಾಕ 400 ನ್ಯಾಯ ಕೊಡಕ್ ಹೋಗ್ಲಿ?
ಏ ದೋಸ್ತ, ಕೊಡು, ನೀನು ಹೇಳೋರಿಗೆ ಕೊಡುತ್ತ.
ಕೊಡ್ರಿ, 400 ರೂಪಾಯಿ ಕೊಡ್ರಿ.
ಯಾಕ 400 ನ್ಯಾಯ ಕೊಡ್ಬೇಕ? ನಿಮ್ ಟಿಕೆಟ್ ಕೊಡ್ಲ?
ಇಲ್ರಿ, ಕೊಡ್ರಿ, ನೀವೇ ಕೊಡ್ರಿ.
ಯಾಕ ನೀ ಎಸ್ಕೊಂಡ್ ಹೋಗಿನ?
ಅವ್ನ ನಿನ್ನ ಹೆಸರು ಹೇಳ್ತಾನ, ನಿನ್ನ ಕೊಡೋಣ. ನೀವೇನ್ ಅವನ ಹೆಸರು ಹೇಳ್ತೀರಿ? ಹಂಗ ಏನ್ರಿ?
ಯಾರ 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 ನನ್ನ ಹೆಸರು ಹೇಳ್ತಾರ?
ಅವ್ನ್ ಹೇಳ್ತಾನ್ರಿ, ನಿಮ್ ಹೆಸರು ಅಡ್ರೆಸ್ ಹೇಳಿದ್.
ಏ, ರೊಕ್ಕ ನೀ ಅವ್ನ್ ಕೊಟ್ಟವಿ, ಅವ್ನ್ ನಿನಗ್ ಕೊಡ್ಬೇಕ ನನಕ?
ಏ ದೋಸ್ತ್, ನೀನೇ ಹೆಸರು.
ಯಾವ್ಯಾರ ನೀವು ಕೂಲ್ ಗುರುತಿಲ್ಲ, ನಿಮ್ಗೆ ಯಾಕೆ ಹೋಗ ಮಕ್ಕಳ್ರೆ?
ನಾವ ಬಡ್ಸಲ್ಲವ್ರ.
ಹಾ?
ಬಡ್ಸಲ್ಲವ್ರ.
ಏನ್ ಬಡಿಸಲ್ಲ ಇರ್ಲಿ, ಗಿಡ್ಸಲ್ಲ ಇರ್ಲಿ.
ನಾವ್ ದುಬೈ ಶೇಖ ಬಂದ ರ್ಯಾಲಿ ಅಂತ ಬಂದಿವ್ರಿ ನಾವು.
ಯಾವ ದುಬೈ ಶೇಖ?
ಹಾ, ದುಬೈ ಶೇಖ.
ವಿಮಾನ ತಗೊಂಡು ಬಂದಿವ್ರಿ, ಇಲ್ಲಿ ರೊಕ್ಕ ಕಳ್ಕೊಂಡ್.
ಯಾವ ದುಬೈ ಶೇಖರ್ ಇರಕ, ಯಾವ ರೊಕ್ಕ ಕಳ್ಕೊಂಬೇಕ ನನ್ ತೆಗಿರತ್ತಲ್ಪ.
400 ರೂಪಾಯಿ ಕೊಡ್ರಿ, ಕುಡಿಕ್ ಸಾಕ.
500 400 ಬರ್ತಾ ಈಗ.
ಅವ್ನ 100 ರೂಪಾಯಿ ಆಮೇಲೆ ನಾವು ಕೊಡಿಸ್ಕೊಡ್ತೀನಿ, 400 ರೂಪಾಯಿ ಕೊಡ್ರಿ.
ಏ, ನೀನು ಕಾಲ್ ಕಾಲ್ ಮೇಲೆ ಬಿಡ್ತೀನಿ ಹತ್ರ ಕಲ್ಲು ತಗೊಂಡ್ ಹೇರಿ ಬಿಡ್ತೀನಿ ಮತ್ತ. ನಾ ಯಾಕೆ ಕೊಡ್ಬೇಕು ಮಕ್ಕಳ ರೊಕ್ಕ?
ನಾವ್ ಇಸ್ಕೊಂಡ್ರಿ 500 ರೂಪಾಯಿ.
ಯಾರ ಕಡೆ?
ಅವ್ನ್ ನನ್ ಕಡೆ.
ನಿನ್ನ ಕಡೆ ಇಸ್ಕೊಂಡ್ರೆ ನಾ ಏನ್ ಮಾಡ್ಲಿ?
ಮತ್ ನಿಮ್ ದೋಸ್ತ ಹೇಳ್ತಾನಂದ್ರ ನೀವು ಕೊಡ್ಬೇಕ್ರಿ ಈಗ.
ಯಾರ್ ದೋಸ್ತ?
ಅವ್ನ್ ನಿಮ್ ದೋಸ್ತ ಹೇಳ್ತಾನಲ್ರಿ.
ನಮ್ ದೋಸ್ತ ಕೇಕರವ.
ಏ, ನಿಮ್ ದೋಸ್ತ ಆಗಾವೇನಪ್ಪ ಹಂಗ ನೀವೇನ?
ಕೊಡ್ರಿ.
ಏನ್ ನಿಮ್ ದೋಸ್ತ ಹೌದಾ ಅಲ್ಲವ?
ರೊಕ್ಕ ಕೊಡ್ರಿ ದೋಸ್ತ
ಏ, ಇವೇನು ರೊಕ್ಕ ಕೊಡ್ರಿ, ರೊಕ್ಕ ಕೊಡತ್ತಾನ, ಎಲ್ಲಿ ಕೊಡ್ರಿ ರೊಕ್ಕನ?
ಏ, ಮತ್ ದೋಸ್ತ
ಕೊಡ್ರಿ, 400 ರೂಪಾಯಿ ಕೊಡ್ರಿಲ್ಲ ಹಂಗ.
ಏ, ನಾ ಯಾಕೆ ಕೊಡ್ರಿ 400 ಇವ್ನ?
ಅವ್ನ ನನ್ನ ಇಸ್ಕೊಂಡ್ ನೀವು ಕೊಡ್ರಿ.
ಏ, ನಿಮ್ ನಿಮ್ ಜನ ನನ್ ಸುತ್ತಾಕ್ರಿ, ಸುಮ್ಮ ಕೂತಾನ.
ಇಲ್ರಿ, ಹಂಗ 400 ರೂಪಾಯಿ ಕೊಡ್ರಿ.
ಹ್ಮ್.
ಆಮೇಲೆ ಆದ್ರ
ಯಾರಿಗೆ? ನೀ ಎಲ್ಲಿ ಬಂದದ್ದು? ಯಾರಿಗೆ? 400 ರೂಪಾಯಿ ನಾನೇನು ಕೊಟ್ಟು ಹತ್ತು ನಾ ಹಾಕಿ ಹೋಗ್ಬಿಟ್ಟೆ ನಾವ.
ಇಲ್ರಿ, ದುಬೈ ಶೇಖ್ ಕಳ್ಸ ನಮ್ ವಿಮಾನ ತಗೊಂಡ್ ಬಂದದ್ದು, ರೊಕ್ಕ ಅದ, 400 ರೂಪಾಯಿ ಕೊಡ್ರಿ, ಆಮೇಲೆ 500 ರೂಪಾಯಿ.
ದುಬೈ ಶೇಖರ್ ಹೇಳ್ತಕ, ದುಬೈ ಶೇಖರ್ ಮೊಮ್ಮಗರ ಯಾಕರ್ ಶೇಖರ್ ಯಾಕರ್ ನಮಗೇನ್ ನೋಡೈತೆ?
ದುಬೈ ಶೇಖನ್ ತಮ್ರಿ.
ಏ, ತಲೆ ಖರ್ಚು ಮಾಡ್ರಿ, ಕಲ್ ತಗೊಂಡ್ ಹೇಳ್ತೀನಿ ಮತ್ತೆ. ಎಲ್ಲಿದು ಏನ್ ತಂದ್ರಿ ನೀವು?
ನೀವು 400 ರೂಪಾಯಿ ಕೊಡ್ರಿ, ಅವ್ನು ನಿಮ್ಗೆ 400 ರೂಪಾಯಿ ಕೊಡ್ತಾನ.
ಎಲ್ಲ 400 500 ಅಂತಾನೆ.
ಇಲ್ರಿ, ಕಡೆಗೆ 200 ಕೊಡ್ರಿ.
ಯಾಕರ?
ಹಾ.
200 ರೂಪಾಯಿ ಬಿಟ್ಟು 2 ಪೈಸೆ ಇಲ್ಲ, 2 ಪೈಸೆ.
ಕಿಶೆದಾಗ ಇರ್ತಾವ, ಕೊಡ್ರಿ ನಿಮ್ ಕಿಶೆದಾಗ.
ಕೊಡ್ರಿ ಕಿಶೆದ.
ಅಲ್ಲ, ಅವನ ಕಿಸೆಕ ಕೈ ಹಾಕ್ತಾನ ಇವ. ಒಂದ್ ಹೊಡೆದ ನೋಡ್ ಮತ್ತ ಹೇಳ್ತಾನೆ.
ಯಾವ್ ನೋಡ್ರಿ.
ಏ, ಹೀಗೆ ಕಲ್ಲು ತಗೊಂಡ ಹೇಳ್ತಾನ ಮತ್ತೇನ ಅಡ್ಸಿಗಣ್ರ ತಾನ.
ಫೋನ್ ಐತೇನ್ರಿ?
ಆ?
ಫೋನ್ ರೀ.
ಎದಕ್ಕೆ ನನ್ ಫೋನ್ ತಗೊಂಡ್ ಏನ್ ಮಾಡೋದಿ?
ಫೋನ್ ಪೇ ಮಾಡಾಕ್ರಿ.
ಯಾರ್ ಫೋನ್ ಪೇ ಮಾಡೋರ?
ಯಾರ ಅವಂಗ್ಯಾಕ್ ಮಾಡಕ್ ಹೋಗ್ಲ? ನಾನು ಫೋನ್ ಪೇದಾಗ ಹಾಕಿಲ್ಲ.
ಇರ್ತಾವಲ್ರಿ, ಫೋನ್ ಪೇ ಮಾಡ್ರಿ ಒಂದ್ 400 ರೂಪಾಯಿ.
ನೀವ್ ಏನ್ ತಗದರಿ ಕಲ ಹೇಳ್ತಾ, ನೀವ್ ಏನ್ ತಗದ ಹೊರಗೆ ಬರ್ತಿದ್ರ?
ಅವ್ ಕೊಡ್ದೈತ್ರಿ, ಅದಕ್ಕೆ ಕೇಳತ್ತೇನ್ರಿ ನಾ ನಿಮ್ಮ.
ಯಾರ್ ಕೊಡಾರ್ದಾರ?
ಅವ್ರಿ.
ಅವ್ ಕೊಡಾತಿರ, ಅವನು ನೀನು ಇಸ್ಕೋತ ಹತ್ತ ಹೋಯ್ಕೋತ ಹೋರಿ.
ದೋಸ್ತ ಕೇಳತಾನ್ರಿ ಅವ, ಅದಕ್ಕೆ ಕೇಳತಾನ ನಾ ನಿಮ್ಗ.
ಯಾರ್ ದೋಸ್ತ್ರ?
ಅವ ನಿಮ್ ದೋಸ್ತ ಕೇಳತಾನಲ್ರಿ.
ನಾ ಅದನ್ನ 70 ವರ್ಷ ಅವ ಮಗ ಈಟ್ ಅವ.
ಮತ್ ಹೇಳಿದ್ಲಾರಿ ಅವ ನಿಮ್ ದೋಸ್ತ ಅದಾನಂತ.
ಅವ ದೋಸ್ತಕ್ಕ ನನಗ.
ಏ ದೋಸ್ತ್, ನಿಮ್ ದೋಸ್ತ ಅವ.
ಏ ನಮ್ ದೋಸ್ತ. ಕೊಡ್ರಿ.
ಹಾ, ನಿಮ್ ದೋಸ್ತ ಕೇಳತಾನ, 200 ರೂಪಾಯಿ ಕೊಡ್ರಿಪ್ಪ, ಅವ್ನ್ 400 ಕೊಡ್ರಿ.
ತಮ್ಮ, ನೀ ಏನ ರಮ್ಸಾಕ್ ಬಂದ ಏನೇ ಹುಡುಗ ತಚ್ಬೇಡ. ಏನ ಒಂದ್ ಕೊಟ್ನ ತೇಣಿ ಗಿನಿ ನೀ ತಿರುಗಿ ಹರಿ.
ಅವನ್ಯಾಕ್ ಬಿಡ್ತೀರಿ? ನಿಮ್ ದೋಸ್ತ ಅಂತಾನು, ನೀವ್ ಏನ್ ಅಲ್ಲ ಅಂತೀರಿ?
ಇನ್ನು ನಾ ಕಾಲಾಗಿನ ಕಾಲ್ ಮಾಡಿ ತೆಗೆದ್ ಬಿಡ್ಬೇಕಂದ್ರ ಕಾಲಾಗ ಚಪ್ಪಲ್ ಹಾಕೊಳಂಗಿಲ್ಲ. ಇನ್ನು ಚಪ್ಪಲ್ ಚಪ್ಪಲ್
ಕಾಲ.
ಇರೋತಕ್ರಿ.
ಬಿಡ್ತೀರಿ ಮತ್ ನಿಮ್ಮ.
ಚಪ್ಪಲ್ 400 ರೂಪಾಯಿ ಕೊಟ್ಬಿಡ್ರಿ, 200 ರೂಪಾಯಿ ಚಪ್ಪಲ್ ತರ್ತೀನಿ, 200 ರೂಪಾಯಿ ನನ್ಗ ಹಾಕೋ.
ನಾನ್ ರೊಕ್ಕದಾಗ ನನಗೆ ಚಪ್ಪಲ್ ಕೊಡ್ಸಾರ.
ಹೌದ್ರಿ.
ಯಾರನ್ನಾರ ಬಾರ್ಸಿ ಹೋಗಿ ನೀವು ಚಲೋ ತಗದ್ರಿ.
ಇಲ್ರಿ, ಈಗ 200 ಕೊಡ್ರಿ.
ಎಲ್ಲಿ 200?
ಕೊಡ್ರಿ 200 ರೂಪಾಯಿ.
ಅವನ.
ಇವು ಹಡು ಮಷಿನ್ ಎಲ್ಲಿ ತಂದ ಯಾರು ಗೊತ್ತಿವು? ಎಲ್ಲಿ ತಂದ ಹಡು ಮಷಿನ್?
ದೋಸ್ತ, ಏ ದೋಸ್ತ್, ನೀರ್ ಹೇಳು, 200 ರೂಪಾಯಿ ರೇಸು ಕೊಡು ಹಿಡಿ.
ಕೊಡ್ರಿ.
ಏ ರೇ, ಎಲ್ಲಿದೆ 200?
ಅವ್ನ ಹಂಗ್ಯಾಕ್ ನುಗ್ಸೈತಿರಿ?
ಏ ಇಲ್ಲಿ ನೋಡಿ, ಗಪ್ಪ ನಿಮ್ಮ ಕಲ್ಲ ತಗೊಂಡ್ ಹೇಳ್ತಾನೆ ನೋಡಿ.
ಬಿದ್ದಾನ ಎಲ್ಲಿ?
ಬರ್ರಿ ಮಕ್ಕಳ್ರ ಇಲ್ಲಿ, ನಿಮ್ಮನ್ನ ಕಲ್ಲು ಜಜ್ಜ ಬಿಡ್ತಾನ. ಹಡಿಸಿ ಮಕ್ಕಳು ಮೊದ್ಲ ತೆಲ್ತಾಪಾಗೈತಿ, ಸುಮ್ ಕುಂಡಿರ್ಬೇಕಾದ್ರ ಎಲ್ಲಾರು ಬಂದಾರ ತುಡುಗ್ ಹಡಿಸಿ ಹಾ.
ತಾಸ ಹೋಗಿ ರಮ್ಸನು ಅವನು. ರಮೇಶ್ ಕಿಶನ್ ಕೈಯನ್ ಕಲ್ಲೋಗುದ್ ಮತ್ತೆ ಇಲ್ಲಿ ಅವ್ನು. ಕಲ್ಲು ಅದು ಒಗಿಬೇಡ್ರಿ, ಕಲ್ಲು ಬಿಡ್ರಿ ಅಂತ.
ಏ ಅಡೇ.
ಇಲ್ಲ ಇಲ್ಲ, ಕಲ್ಲು ಬಿಡ್ರಿ. ಇಲ್ಲ ಇಲ್ಲ, ಹಂಗೇನ್ ಕಡಂಗಿಲ್ಲ ಕಲ್ಲು.
ಏ ಹೋಗ್ರ, ಹಡ್ಸಿಕೊಂಡ್ರೆ ಹೋಗ್ರಿ.
ಇಲ್ರಿ.
ಒಂದ್ ಕೋಟ ಬಿಡ್ತ ಮತ್ತ.
ಹಾ, 500 ರೂಪಾಯಿ ಕೊಡೋದೈತ್ರಿ.
ಯಾರ?
ಅವ್ರಿ.
ಅವ 500 ರೂಪಾಯಿ, ಅವ 500 ರೂಪಾಯಿ ಕೊಡುದಿದ್ರ ನಾ ಏನ್ ಮಾಡವ?
ನಾ ಹೇಳೋದ್ ಸಮಾಧಾನ ಕೇಳಿ. ಏ ದೋಸ್ತ್ ಬಾರೋ, ಕಾಡ್ ಬೇಡ ಬಾಯ್, ಸುಮ್ಮನೆ ಬಾಯ್, ಕಾಡ್ ಇಲ್ಲ, ಸಮಾಧಾನ ಕೇಳ್ರಿ, ಕಲ್ಲದು ಬ್ಯಾಡ. ಸಿಟ್ಟು ಬಂದೈತಿ ಮೊದ್ಲ.
ಅಯ್ಯರ್ದ ಕೈಯಾಗಿರ್ಲ, ಅದೇನ್ ಮಾಡವ ನೀ?
ಇಲ್ರಿ, ಮೊದ್ಲ ಸಿಟ್ಟು ಬಂದೈತಿ. ಕಲ್ಲ ನಾ ತಳ ಒಗಿರಿ, ಎಲ್ಲಾರ ಒಗದ್ ಗಿದ್ರಿ ಪೊಲೀಸರು ಬಂದ್ ನಿಮ್ ಹಿಡಿತಾರ ಮತ್ತೆ.
ಯಾರ ಪೊಲೀಸರಿಗೆ ಫೋನ್ ಹಚ್ಚ ಮಾತ್ನ?
ಏ ಬ್ಯಾಡ, ಪೊಲೀಸರಿಗೆ ಏನ್ ಫೋನ್ ಹಚ್ಬೇಡ್ರಿ.
ಹ್ಮ್.
ಫೋನ್ ಹಚ್ಬೇಡ್ರಿ, ನಾ ಹೇಳೋದ್ ಕೇಳ್ರಿ, ಪೊಲೀಸರಿಗೆ ಫೋನ್ ಹಚ್ಬೇಡ್ರಿ.
ಏ ಮತ್ ಫೋನ್ ತಗೊಳಾರ ನಂದ.
ಕುಂಡ್ರಿ ಹಂಗ ಸುಮ್ಮ. ನಾ ಹೇಳೋದ್ ಕೇಳ್ರಿ. ಅವ 500 ರೂಪಾಯಿ ಕೊಡೋದೈತ್ರಿ ನಂಗ.
ಹಾ, ಏನ? ಹಾ.
ಒಂದ್ ಕೆಲ್ಸ ಮಾಡ್ರಿ, ಅವ 500 ರೂಪಾಯಿ ಅವ ಕುಡ್ಯಾಕ ಇಸ್ಕೊಂಡಿದ್ರಿ.
ಅವ ಎದಕ್ಕೆ ಇಸ್ಕೊಂಡಿದ್ ಕಡೆ ರೊಕ್ಕ? ಕೊಡಾಗದನ್ನ ತಗೊಳಾಗದನ್ನ.
ಏ ಇಲ್ಲ ಇಲ್ಲ ಬಿಡ್ರಿ, ನಾ ಹೇಳೋದ್ ಕೇಳ್ರಿ. ಅವ 500 ರೂಪಾಯಿ ಇಸ್ಕೊಳಕ್ ಅವ್ನ್ ಬಿಡ್ರಿ.
ಹಾ.
ಒಂದ್ 100 ರೂಪಾಯಿ ಕೊಡ್ರಿ, ನಿಮ್ ಹೆಸರಲ್ಲಿ ಚಾ ಚೋಡಾ ಬಜ್ಜಿ ಮತ್ತ ಮಿಸಾಳ ತಂದು ಹೋಗ್ಬಿಡ್ತೀವಿ.
ಹಾ. ಚಾ ಚೋಡಾ ಬಜಿ ಮಿಸಾಳ?
ಹಾ.
ಯಾಕ ನಾ ಯಾಕೆ ಕೊಡ್ಬೇಕು ನಿಮಗ್ ತಿನ್ನಾಕ?
ಇರ್ಲಿಲ್ಲ ಅಂದ್ರ ಮೂರು ಮಂದಿ ಕೂಡಿ ಒಂದೊಂದ್ ನೈಂಟಿ ಕುಡುದ್ರ ನಮ್ಗ್ ರೊಕ್ಕ ಕೊಡ್ರಿ.
ತಿನ್ನಾಕರ ಕೊಡ್ರಿ. ಹಾ, ಬರ್ರಿ ಹಂಗಾರ ಮೂರ್ ಮಂದಿ 99 ಕೊಡುನು.
ನೈಟಿ ಬಾಟ್ಲಿ ಇಟ್ಟಲ್ಲ, ನೈಟಿ ಕೊಡ್ತಾರ. ಅಡ್ಸಿಗಳ್ರಿ ಹೋಗ್ರಿ.
ಈ ಕುಡ್ಯಾಕ 500 ರೂಪಾಯಿ ಇಸ್ಕೊಂಡಿದ್ರಿ ಅವ್ನ್ 90 ಬಾಟ್ಲಿ ಬರ್ತಾನ ಹೆಂಗ್ರಿ?
ಇಲ್ಲ ನಿಮ್ಮನ್ನ ಜಜ್ಜ ಬರ್ತಾನ ಮತ್ತೆ ಹೇಳ್ತಾನೆ. ಕುಡಿಯಾಕ ಇಸ್ಕೊಂಡು ಇಟ್ಟು ಕುಡಿತಾರ ನೀವ್ರ.
ಹ್ಞೂ ರೀ, ಕುಡಿತಾನ್ರಿ ಅವ.
ಅಡ್ಸಿಗಳ್ರಿ ಹೋಗ ಕಡ್ಡಿಗೆ ತಿದ್ದಾರಿ ನೀವು.
ಹಂಗೆ ಮಾಡ್ಬೇಡ್ರಿ, 100 ರೂಪಾಯಿ ಕೊಡ್ರಿ ಕಡಿಕ.
ಎದಕ್ ನೂರ?
ಚಾ ಚೋಡಾ ಬಜ್ಜಿ ತಿಂದು.
ಒಂದ್ ಹಡಿತ್ರ ಮತ್ತೆ ನಿಮ್ಗನ ಹೋಗ.
ಇಲ್ಲ ಇಲ್ರಿ, ಹಂಗ್ಯಾಕ್ ಸಿಟ್ಟಿಗೆ ಯಾಕೆ ಬರತ್ತೀರಿ?
ಏ ಹೋಗ.
ಸಿಟ್ಟಿಗೆ ಬರ್ಬೇಡ್ರಿ. ಒಟ್ಟ ಏನ್ ಮಾಡ್ರಿ, ಒಂದ್ 100 ರೂಪಾಯಿ ಕೊಡ್ರಿ.
ಏನ್ ಮಾಡುದ?
100 ರೂಪಾಯಿ ಕೊಡ್ರಿ. 90 ಕುಡಿತೀವ. 90 ಕುಡಿದು ಚಾ ಚೂಡ ಸ್ನಾಕ್ಸ್ ತಿಂದು ಹೋಗ್ಬಿಡ್ತೀವಿ ದೋಸ್ತ್, ಬಾರೋ.
ಏ, ಚಾ ಚೂಡ ಏನ್ ಅದೇನಿಲ್ಲ, ನನ್ ತೆಕ್ ರೊಕ್ಕಿಲ್ಲ ಹೋರಿ.
ಏನ್ ಮಾಡ್ಬೇಡ್ರಿ, ಕಡಿಕ 100 ರೂಪಾಯಿ ಕೊಡ್ರಿ, ಸುದ್ದ್ ಮಾಡ್ಕೋತೀವಿ ನಾವ್ ಅದ್ರ.
ಎದಕ್ ನಾ ಯಾಕೆ 100 ರೂಪಾಯಿ ಕೊಡ್ಬೇಕ?
ಏನಿಲ್ಲ ರೀ, ಇದಾಗ 90 ಚಾಯ್ಸ್ ರೀ. ಚಾ, ಸೋಡಾ.
ಏ, ಆ ಕಡೆ ಕೈ ಹಿಡ್ದು ಮಾತಾಡ.
ಯಾಕ್ರಿ, ಇದೇನಾಕೈತ್ರಿ? ನಾ ಹೇಳಾತ ನಿಂಗೆ ಚಾ
ಅಲ್ಲೇ ಹೇಳ, ಆ ಕಡೆ ಹೇಳ ನೀ.
ಹೇಳಾತನ್ರಿ, ಅದಕ್ಕ ನಾ ಏನೇ ಒಂದ್ 90 ಕುಡ್ದು ಹೋಗ್ತೀವಿ.
ರೊಕ್ಕ ಬಾಳ ಇದ್ದ.
ಏ, ತೆಗಿ.
ನೋಡ್ರಿಲ್ಲ, ಪಾಕಿಟ್ ಎಲ್ಲ ಉದ್ದೈತಿ, ರೊಕ್ಕ ಅದಾವ.
ಏ, ನೇ.
ನಾವ್ ನೋಡ್ರಿ ರೊಕ್ಕ.
ಮೈಕ್ ಜಗಿತ.
100 ರೂಪಾಯಿ ಕೊಡ್ರಿ, ಸುದ್ದ್ ಮಾಡ್ಕೊತೀವಿ.
ಏ, ಹೋಗ, ಹಡ್ಸಿಗಂಡ ಹೋಗ.
ಇರ್ಲಿಲ್ಲ ಅಂದ್ರ ನೀವು ಬರ್ರಿ, ಕುಡ್ದು ಹೋಗುಣ.
ಎಲ್ಲಿ?
90 90 ಕುಡ್ದು ಹೋಗ್ಬಿಡ್ನು ಬರ್ರಿ.
ಏನ ಕುಡಿಯಂಗಿಲ್ಲ, ನೀವ ಕುಡಿಯೋರ ಅತ್ತ, ಸರಿಯಾರ ಕೊಡ್ರಿ, ಹುಚ್ಚರ್ ಕೊಡೋ ಹೋತ.
ನಮ್ ಜೋಡಿಯಾರ ಬರ್ರಿ, ಅಲ್ಲಿ ರೊಕ್ಕ ಕೊಡಕ್ರಿ.
ನೀನ್ ಜೋಡಿ ಯಾಕ ಅಂಜಿಕ್ ಬರ್ತೈತಾನ?
ಇಲ್ರಿ, ಅಲ್ಲಿ ಅಂಗಡ್ಯಾಗ ರೊಕ್ಕ.
ಎಲ್ಲ ಜಗತ್ತೆಲ್ಲ ತಿರ್ಗಾಡ್ತಿರತ್ತ ಹಡ್ಸಿಕಂಡ್ರೆ.
ರೊಕ್ಕ ಕೊಡಾಕ್ರಿ.
ಎಲ್ಲಿ ರೊಕ್ಕ ಕೊಡಾಕ?
ಅಂಗಡ್ಯಾಗ್ರಿ.
ಕಿಶೆದಾಗ ತಗೊಂಡ್ ಕುಡ್ದಲ್ಲಿ.
ಇಲ್ಲಿ ದಾವಲ.
ಏ ಏ.
ಇಲ್ಲಿ ಯಾವ ತೆಗೆದು ಕೊಡ್ರಿ ಅವ್ನ.
ಎಲ್ಲಿ ಎಲ್ಲಿ ಏನ್ ರೊಕ್ಕ? ರೊಕ್ಕನೇ ಇಲ್ಲ ಅಂತೇಳಿ ಇಲ್ಲಿ.
ದಾವಲರಿ ಇಲ್ಲಿ.
ಎಲ್ಲೋ ರೊಕ್ಕನೇ ಇಲ್ಲ ನೋಡು ಅಲ್ಲಿ.
ಇಲ್ಲಿ ದಾವ ಕೈಯಾರ.
ಗಾಡಿ ಗಾಡಿ ನಂದಲ್ಲ.
ಗಾಡಿ ನಿಂದೇನ್ರಿ ಅದ? ಬರೀ ಐತೆ, ಒಂದ್ ರೌಂಡ್ ಕೊಡ್ರಿ ನಾನು.
ಹತ್ತ ಹತ್ತ ಹೋದ್ರೆ ಅಂದ್ರೆ ಏನ್ ಮಾಡು?
ಹೋಗಂಗಿಲ್ರಿ. ಇಲ್ಲೇ ಒಂದ್ ಈಟ್ ಹೋಗಿ ಬರ್ತೀರಿ.
ಏನು ಗಾಡಿ ಕೊಡಂಗಿಲ್ಲ, ಬಾಳ ಕಾಡಕೈತ್ರ ಪೊಲೀಸಿಗೆ ಫೋನ್ ಹಚ್ಚ ಮಕ್ಕಳ್ರ ಮತ್ತೆ.
ಇಲ್ಲ, ನಮ್ಮ ಅಲ್ಲಿ ತನಕ ಬಿಟ್ಟು ಬರಕ್ರಿ, ಬರ್ರಿ.
90 ಕುಡಿಸಿ ಹೋಗ್ಬೇಕ್ರಿ ನೀವು.
ಎಲ್ಲಿ?
ನೀವು ಕುಡಿಯಕ್ಕೆ ನಮ್ ಕುಡಿಸಿ ಹೋಗ್ಬೇಕ್ರಿ ಅಲ್ಲಿ ತನಕ.
ಎಲ್ಲಿ ಕುಡಿಯಾಕ ಹೋಗುದ?
ಇಲ್ಲಿ ಬಿದ್ರಾರ ಬಾರಿಗ್ರಿ.
ಎಲ್ಲಿ ಬಿದ್ರಾ ಬಾರ?
ಇಲ್ಲಿ ಐತ್ಲ ಸಣ್ಣ ಸಂಘ.
ಅಲ್ಲೇ ಬರುದಿಲ್ಲ ಅಣ್ಣ.
ಬರ್ರಿ, ನಮ್ ಬಿಟ್ಟು ಹೋಗ್ರಿ, ಬರ್ರಿ ಅಲ್ಲಿ ತನ ರೀ.
ಎಲ್ಲಿ ಬಿಡಾಕ್ ಬರಂಗಿಲ್ಲ ಏನಿಲ್ಲ, ಸುಮ್ ನೀವ್ ಅಂತ ಕೂತಾನೆ ನೋಡ್ರಿ ನೀವು.
ಒಂದ್ ರೌಂಡ್ ಗಾಡಿಯಾರ ಕೊಡ್ರಿ.
ಇಲ್ಲಿ ನೋಡ, ನಿಮ್ಮನ್ನ ಹಿಂಗ ಬಡಿತಾನು ಏನ ಜ್ವಾಳದ ದಂಟ ಬಡ್ದಂಗ ಪುಡಿ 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 ಮಾಡ್ತಾರ ಮತ್ತೆ ನಿಮ್ಮನ್ನ ಹೇಳ್ತಾನ.
ಹಂಗೇನ್ ಮಾಡ್ಬೇಡ್ರಿ.
ರೇ.
ನಮ್ದ ಈಗ ಕುಡಿ ಹೊತ್ತು ಹೊತ್ತಾಗೈತ್ರಿ, ಈಗ ಅಲ್ಲಿ ಹೋಗ್ತಿರ್ ನಾವ, ಬರ್ರಿ ನಮ್ ಜೊತೆ.
ಕುಡಿಯಾಕ ಅಲ್ಕೇನ್ ಹೊತ್ತಿಲ್ಲ ಏನಿಲ್ಲ, ಹೊರಗೆ ಕುಡಿತಾರಲ್ಲ. ಏ.
ಹಂಗೇನ್ ಮಾಡ್ಬೇಡ್ರಿ, ರೊಕ್ಕ ಕೊಡ್ರಿ.
ಏನ್ 1 ರೂಪಾಯಿ ಕೊಡಂಗಿಲ್ಲ, ಹೋಗ.
100 ರೂಪಾಯಿ ಕೊಡ್ರಿ.
ಕಾಡಕತ್ರ ಪೊಲೀಸರಿಗೆ ಫೋನ್ ಹಚ್ನ ಮತ್ತ.
ಪೊಲೀಸರಿಗೆ ಫೋನ್ ಹಚ್ಬೇಡ್ರಿ.
ಏ.
ಇಡ್ರಿ, ಇಡ್ರಿ.
ಏನು ಇವನ? ಹೇಳ್ತಾರ ಮತ್ತೆ.
ಹಂಗೇನ್ ಮಾಡ್ಬೇಡ್ರಿ, 100 ರೂಪಾಯಿ ಕೊಡ್ರಿ.
ಫೋನರೇ ಒತ್ತಿ ಇಡ್ರಿ.
ಕಾಲ್ ಇಡ್ರಿ, ಕಾಲ್ ಇಡ್ರಿ ಎರಡು. ಹಡ್ಸಿಕಂಡ್ರಿ ತಾನು. ಇಲ್ಲಿ ಬಾಂದ್ರ ಅದ್ರ ಏನ ಫೋನ್ ಹಚ್ಚಿ ಯಾರ ಕರೆಸಿ ನಾಲ್ಕು ಹೊಡಿಸೇ ಬಿಡ್ತಾನ, ಹಡ್ಸಿಕಂಡ್ರಿ ತಾಂದ.
ಇಲ್ಲ ಇಲ್ರಿ, ಇದ್ ಮಾಡಕತ್ತಿದ್ರಿ, ಅಲ್ಲಿ ಪ್ರ್ಯಾಂಕ್ ವಿಡಿಯೋ ಮಾಡತ್ತಿದ್ವಿ ನೋಡ್ರಿ.
ಎಲ್ಲಿ?
ಅಲ್ಲಿ ಕ್ಯಾಮ್ರಾ ಐತ್ ನೋಡ್ರಿ.
ಮಂಗೆ ಹಡ್ಸಿಕಂಡ್ರೆ ಮೊದ್ಲ ಹೇಳಕ್ ಬರ್ತೈತಲ್ಲ, ದನ ಆದ್ರೆ ಏನಾದ್ರಿ ನೀವು?
ಸುಮ್ಮ ಕಾಣತ್ತಿದ್ರಿ ನಾವು, ಅಲ್ಲಿ ಪ್ರ್ಯಾಂಕ್ ವಿಡಿಯೋ ಮಾಡತ್ತಿದ್ ನೋಡ್ರಿ, ಕ್ಯಾಮ್ರಾ ಐತಿ. ಹಾಯ್ ಮಾಡ್ರಿ ಅಟ್ಟ. ನಿಮ್ ಹೆಸರೇನ್ರಿ?
ನಾನ್ ಹೆಸರು ತಗೊಂಡೆ ಮಾಡೋದಿ?
ಏ, ಕ್ಯಾಮ್ರಾದಾಗ ಬರ್ತೈತ್ರಿ, ಯೂಟ್ಯೂಬ್ನ್ಯಾಗ ನಿಮ್ ಹೆಸರು ಬರ್ತೈತ್ರಿ ಮತ್ತ.
ಅಲ್ಲೇ ನಿಮ್ಮ ಹೆಸರು ಹೇಳ್ರಿ ಆ ಕಡೆ. ಸಾಕ ಸಾಕ್ ಬಿಡ್ರಿ.
ದೋಸ್ತ, ಮಾಡೋಣ.